ನಮಸ್ಕಾರ. ಇಂಧನ ಸಚಿವ ಜಾರ್ಜ್ ಸಾಹೇಬ್ರಿಗೆ ನಮ್ಮಲ್ಲಿ ಒಂದು ಮನವಿ ಮಾಡ್ತೀವಿ. ಈ ನಾವು ಬಂದು ವಿಜಯಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಮಾತಾಡ್ತಿರೋದು. ನನ್ನ ಹೆಸರು ಮಧು ಅಂತ. ನಾನು MS food and beverages ಅಂತ ಒಂದು ಕಂಪನಿ ನಡೆಸ್ತಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಮ್ಮದೊಂದು ಹೊಸ ಕಂಪನಿ ಓಪನ್ ಮಾಡಿದಾಗ ಅದರದ್ದು ಬೆಸ್ಕಾಂ ಬಿಲ್ಲು ಜನವರಿ 24ಕ್ಕೆ ಪವರ್ ತೊಗೊಂಡ್ವಿ, 400 ಕಿಲೋವ್ಯಾಟ್ ತೊಗೊಂಡ್ವಿ. ಅದನ್ನು ಇವತ್ತವರೆಗೂ ಬಿಲ್ ಕೊಟ್ಟಿರಲಿಲ್ಲ. ಇವತ್ತು ಸಡನ್ನಾಗಿ ಬಿಲ್ ಕೊಟ್ಟು 25 ಲಕ್ಷ ರೂಪಾಯಿ ಬಿಲ್ ಕಟ್ಟಿ, ಇಲ್ಲ 30ನೇ ತಾರೀಕು ಡಿಸ್ಕಲೆಕ್ಷನ್ ಮಾಡ್ತೀನಿ ಅಂತ ಹಿಂಗೆ ಅಧಿಕಾರಿಗಳು ಇದು ಮಾಡ್ತಿದ್ದಾರೆ. ಅದರಲ್ಲೂ ಗ್ರಾಮಾಂತರ ಏರಿಯಾಗಳಲ್ಲಿ ತುಂಬ ವಿದ್ಯುತ್ ಸಮಸ್ಯೆ ಇದೆ. ಇದು ದೇವನಹಳ್ಳಿಗಿಂತ ವಿಜಯಪುರ ಬೇಗ ಫಾಸ್ಟೆಸ್ಟ್ ಮೂವಿಂಗಲ್ಲಿ ನಡೀತಿದೆ ಇದು. ದಯವಿಟ್ಟು ಇದ್ರ ಬಗ್ಗೆ ಅಧಿಕಾರಿಗಳಿಗೆ ತಮ್ಮ ಗಮನಕ್ಕೆ ತಂದಿರ್ತೀವಿ. ಇದನ್ನು ಅಧಿಕಾರಿಗಳನ್ನ ಕರೆದು ಇದ್ರ ಬಗ್ಗೆ ದಯವಿಟ್ಟು ಚರ್ಚೆ ಮಾಡಿ ಏನಾನ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ಕೇಳ್ಕೊತೀವಿ ಸರ್. ಇದು 20 ಲಕ್ಷ ಚಿಲ್ಲರೆ ಬಿಲ್ ಬಂದಿದೆ ಸರ್. 20 ಲಕ್ಷ ಚಿಲ್ಲರೆ ಒಂದೇ ಸರಿ ಬಿಲ್ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಕೇಳಿದ್ದೀವಿ, ಪ್ರತಿ ತಿಂಗಳು ರೀಡಿಂಗ್ ತಗೊಂಡಿದ್ದಾರೆ ಸರ್. ಆದರೂ ನಮ್ಮ ಗಮನಕ್ಕೂ ಬರ್ತಿಲ್ಲ. ನಾವು ಅವ್ರು ಕೇಳ್ಕೊಂಡ್ರು ನಮ್ಗೆ ರೆಸ್ಪಾನ್ಸು ಮಾಡಲಿಲ್ಲ. ಆದರೂ ಕೂಡ ಈ ಥರ ಬಿಲ್ ಕೊಟ್ಟಿದ್ದಾರೆ. ಈ ಥರ ಒಂದೇ ಸರಿ ಕಟ್ಬಿಟ್ಟು 30ನೇ ತಾರೀಕು ಕಟ್ಟು, ನಿನ್ನ ಡಿಸ್ಕಲೆಕ್ಷನ್ ಮಾಡ್ತೀವಿ ಅಂದಾಗ ಎಲ್ಲಿಂದ ಸಾಧ್ಯ ಸರ್?